Hi friends, welcome back to my channel. ಇವತ್ತಿನ ವಿಡಿಯೋನಲ್ಲಿ ಡೈಲಿ ವೇರ್ ಇಯರಿಂಗ್ಸ್ ನೋಡೋಣ. ತುಂಬಾನೇ ಲೈಟ್ ವೇಟ್ ಅಲ್ಲಿರುವಂತಹ ಇಯರಿಂಗ್ಸ್ ಕಲೆಕ್ಷನ್ ತೋರಿಸ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಇದು ಫ್ಲವರ್ ಪ್ಯಾಟರ್ನ್ ಅಲ್ಲಿ ಮಾಡಿರುವಂತಹ ಸಿಂಗಲ್ ಸ್ಟೋನ್ ಓಲೆ. ಇದರಲ್ಲಿ ರೂಬಿ ಸ್ಟೋನ್ಸ್ ನ ನೀವು ನೋಡಬಹುದು. ಇದರ ವೇಟ್ ಬಂದು 2 ಗ್ರಾಮ್ಸ್. ಇದು ಕೂಡ ರೂಬಿ ಸ್ಟೋನ್ ಅಲ್ಲಿ ಮಾಡಿರೋದು. ಇದರಲ್ಲಿ ಓಲೆ ಕೆಳಗೆ ಗೋಲ್ಡ್ ಡ್ರಾಪ್ಸ್ ನ ಕೊಟ್ಟಿದ್ದಾರೆ. ಇದರ ವೇಟ್ ಬಂದು 2.6 ಗ್ರಾಮ್ಸ್. ಇದು ಹವಳ ಮತ್ತು ಪರ್ಲ್ ಕಾಂಬಿನೇಷನ್ ಇಯರಿಂಗ್ಸ್. ಇದರ ವೇಟ್ ಬಂದು 4 ಗ್ರಾಮ್ಸ್. ಸೇಮ್ ಕಾಂಬಿನೇಷನ್ ಅಲ್ಲಿ ಡ್ರಾಪ್ ಮಾಡೆಲ್ ಬೇಕು ಅಂದ್ರೆ ಈ ತರ ಮಾಡಿಸ್ಕೋಬಹುದು. ಇದರ ವೇಟ್ ಬಂದು 2 ಗ್ರಾಮ್ಸ್. ಇದು ಮಲ್ಟಿ ಕಲರ್ ಸ್ಟೋನ್ ಅಲ್ಲಿ ಮಾಡಿರುವಂತಹ ಸ್ಮಾಲ್ ಜುಮ್ಕಾ ಡಿಸೈನ್. ಇದರ ವೇಟ್ 3.2 ಗ್ರಾಮ್ಸ್. ಇದು ತುಂಬಾನೇ ಹಳೆ ಡಿಸೈನು, ಬಟ್ ಈಗಲೂ ಕೂಡ ತುಂಬಾ ಜನ ಮಾಡಿಸ್ಕೋತಾರೆ. ಇದರಲ್ಲಿ ಲಕ್ಷ್ಮಿ ಡಿಸೈನ್ ಮಾಡಿದ್ದಾರೆ. ಹಾಗೇನೆ ಹವಳ ಕೂಡ ನೀವು ನೋಡ್ಬೋದು. ಇದರ ವೇಟ್ ಬಂದು 4.5 ಗ್ರಾಮ್ಸ್. ಇದರಲ್ಲಿ ಸ್ಮಾಲ್ ರೂಬಿ ಸ್ಟೋನ್ಸ್ ಹಾಗೇನೆ ಲೀಫ್ ಶೇಪ್ ಡಿಸೈನ್ ಮಾಡಿದ್ದಾರೆ. ಇದರ ವೇಟ್ ಬಂದು 2.9 ಗ್ರಾಮ್ಸ್. ಇದು ಡೈಮಂಡ್ ಶೇಪ್ ಅಲ್ಲಿ ಡಿಸೈನ್ ಮಾಡಿರುವಂತಹ ಓಲೆ. ಇದರಲ್ಲಿ ವೈಟ್ ಅಂಡ್ ಪಿಂಕ್ ಸ್ಟೋನ್ಸ್ ನ ಯೂಸ್ ಮಾಡಿದ್ದಾರೆ ವಿತ್ ಪರ್ಲ್ ಡ್ರಾಪ್ ಹ್ಯಾಂಗಿಂಗ್ಸ್. ಇದರ ವೇಟ್ ಬಂದು ಕೇವಲ 2 ಗ್ರಾಮ್. ಸೇಮ್ ಪ್ಯಾಟರ್ನ್ ಅಲ್ಲಿ ವೈಟ್ ಸ್ಟೋನ್ ಅಲ್ಲಿ ಮಾಡಿರುವಂತದ್ದು ಕೂಡ ನೀವು ನೋಡಬಹುದು. ನೆಕ್ಸ್ಟ್ ಡಿಸೈನ್ ನೋಡೋಣ. ಲೈಟ್ ವೇಟ್ ಅಲ್ಲಿ ಓಲೆ ದೊಡ್ಡದಾಗಿ ಕಾಣಬೇಕು ಅಂದ್ರೆ ಈ ತರ ಮಾಡಿಸ್ಕೊಳ್ಳಿ. ತುಂಬಾನೇ ಚೆನ್ನಾಗಿದೆ ನೋಡಿ ಡಿಸೈನು. ಇದರಲ್ಲಿ ಹವಳ ಯೂಸ್ ಮಾಡಿದ್ದಾರೆ. ಇದರ ವೇಟ್ ಬಂದು 2.9 ಗ್ರಾಮ್ಸ್. ಇದರಲ್ಲಿ ರೂಬಿ ಅಂಡ್ ವೈಟ್ ಸ್ಟೋನ್ಸ್ ನ ಯೂಸ್ ಮಾಡಿದ್ದಾರೆ. ಹಾಗೇನೆ ಇದು ಸ್ಕ್ವೇರ್ ಶೇಪ್ ಅಲ್ಲಿ ಬರುತ್ತೆ ಡಿಸೈನು. ಇದರ ವೇಟ್ ಬಂದು 3.6 ಗ್ರಾಮ್ಸ್. ಪ್ಲೇನ್ ಗೋಲ್ಡ್ ಅಲ್ಲಿ ಒಂದು simple peacock design earrings with gold drops. ಇದರ ವೇಟ್ ಕೂಡ 3 ಗ್ರಾಮ್ಸ್. ಇದರಲ್ಲಿ ಪರ್ಪಲ್ ಅಂಡ್ ವೈಟ್ ಸ್ಟೋನ್ಸ್ ನ ಯೂಸ್ ಮಾಡಿದ್ದಾರೆ. ಇದರ ವೇಟ್ ಬಂದು 2.9 ಗ್ರಾಮ್ಸ್. ಇದು ಡ್ರಾಪ್ ಮಾಡೆಲ್ ಇಯರಿಂಗ್ಸ್. ಇದರಲ್ಲಿ ರೂಬಿ ಅಂಡ್ ಪರ್ಲ್ಸ್ ನ ಯೂಸ್ ಮಾಡಿದ್ದಾರೆ. ಇದರ ವೇಟ್ ಬಂದು 1.6 ಗ್ರಾಮ್ಸ್. ಹಾಗೆಯೇ ಮತ್ತೊಂದು ಗ್ರೀನ್ ಸ್ಟೋನ್ ಅಲ್ಲಿ ಮಾಡಿರುವಂಥದ್ದು ಕೂಡ ತೋರಿಸ್ತಾ ಇದ್ದಾರೆ ನೋಡಿ. ಇದು ಕೂಡ ಸೇಮ್ ವೇಟ್ ಬರುತ್ತೆ. ತುಂಬಾನೇ ಸಿಂಪಲ್ ಆಗಿದೆ ನೋಡಿ ಓಲೆ ಡಿಸೈನು. ಇದರಲ್ಲಿ ವೈಟ್ ಸ್ಟೋನ್ಸ್ ನ ಯೂಸ್ ಮಾಡಿದ್ದಾರೆ ಅಂಡ್ ಇದರ ವೇಟ್ ಬಂದು 1.9 ಗ್ರಾಮ್ಸ್. ಇದು ಮಲ್ಟಿ ಕಲರ್ ಸ್ಟೋನ್ಸ್ ಅಲ್ಲಿ ಮಾಡಿರುವಂತಹ ಓಲೆ ಡಿಸೈನ್. ಇದರ ವೇಟ್ ಬಂದು 2.8 ಗ್ರಾಮ್ಸ್. ಇದರಲ್ಲಿ ಫ್ಲವರ್ ಪ್ಯಾಟರ್ನ್ ಡಿಸೈನ್ ಬರುತ್ತೆ ಅಂಡ್ ಇದರಲ್ಲಿ ವೈಟ್, ಪಿಂಕ್ ಅಂಡ್ ಗ್ರೀನ್ ಸ್ಟೋನ್ಸ್ ನ ಯೂಸ್ ಮಾಡಿದ್ದಾರೆ. ಇದರ ವೇಟ್ ಬಂದು 2.5 ಗ್ರಾಮ್ಸ್. ತುಂಬಾನೇ ಸಿಂಪಲ್ ಡಿಸೈನು. ಇದರಲ್ಲಿ ರೂಬಿ ಸ್ಟೋನ್ ವಿತ್ ಮ್ಯಾಂಗೋ ಶೇಪಲ್ಲಿ ಲಕ್ಷ್ಮಿ ಡಿಸೈನ್ ನ ಮಾಡಿದ್ದಾರೆ. ಇದರ ವೇಟ್ ಬಂದು 1.6 ಗ್ರಾಮ್ಸ್. ಇದರಲ್ಲಿ peacock design with pearl drop hangings ಬರುತ್ತೆ. ಇದರ ವೇಟ್ ಬಂದು 2.3 ಗ್ರಾಮ್ಸ್. ಡಿಸೈನ್ಸ್ ಎಲ್ಲವೂ ಕೂಡ ತುಂಬಾನೇ ಕಡಿಮೆ ಗ್ರಾಮ್ನಲ್ಲಿ ಮಾಡಿರೋದ್ರಿಂದ ಡೈಲಿ ವೇರ್ಗೆ ಯೂಸ್ ಮಾಡ್ಬೋದು. ಇದರಲ್ಲಿ ತೋರಿಸಿರುವಂತಹ ಇಯರಿಂಗ್ಸ್ ಡಿಸೈನ್ಸ್ ಎಲ್ಲವೂ ಕೂಡ ಪಾಪ್ಯುಲರ್ ಗೋಲ್ಡ್ ಮಾರ್ಟ್ ಅನ್ನುವ ಶಾಪಿಂದ ತೋರಿಸ್ತಾ ಇರೋದು. ಇದು ಮಂಗಳೂರಿನಲ್ಲಿದೆ. ಹಾಗೇನೆ ಇದರಲ್ಲಿ all over India online delivery facility ಕೂಡ ಅವೈಲಬಲ್ ಇದೆ. ಈಗ ತೋರಿಸ್ತಾ ಇರೋ ಇಯರಿಂಗ್ಸ್ ಡಿಸೈನ್ಸ್ ಎಲ್ಲವೂ ಕೂಡ ತುಂಬಾನೇ ಲೈಟ್ ವೇಟ್ ಅಲ್ಲಿ ಮಾಡಿರುವಂಥದ್ದು, ಕೇವಲ 1ರಿಂದ 2 ಗ್ರಾಮ್ ಅಷ್ಟೇ. ಹಾಗೆಯೇ ಸಿಂಗಲ್ ಸ್ಟೋನ್ ಅಲ್ಲಿ ಮಾಡಿರುವಂತಹ ಇಯರಿಂಗ್ಸ್ ಡಿಸೈನ್ಸ್ ಕೂಡ ನೀವು ನೋಡ್ಬೋದು. ಇದು PSG gold ಅನ್ನುವ ಶಾಪಿಂದ ತೋರಿಸ್ತಾ ಇರೋದು. ಇದು ಮೈಸೂರಿನಲ್ಲಿದೆ. ಹೋಪ್ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಯಿತು ಅನ್ಕೊಂತೀನಿ. ಇದೇ ಥರ ಹೊಸ ಕಲೆಕ್ಷನ್ಸ್ ಡೈಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.